ಎಲ್ಲರಿಗೂ ನಮಸ್ಕಾರ. Welcome welcome back to my YouTube channel. ನಾನು ನಿಮ್ಮ ಬಸು ಪ್ರಭು. ಸೊ ನಾನಿವತ್ತು ನಿಮ್ಮ ಜೊತೆ ಒಂದು ಹೊಸ ವೀಡಿಯೋದೊಂದಿಗೆ ಬಂದಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತು ಯಾವ ರೀತಿ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ಇವತ್ತು ಬಂದುಬಿಟ್ಟು ನಾವು ಮೈಸೂರಿಗೆ ಹೋಗಿದ್ದೀವಿ. ಸೊ ಮೈಸೂರಿಗೆ ಹೋಗಿ ಏನಕ್ಕೆ ಹೋಗಿದ್ವಿ, ಏನೇನು ನೋಡಿದ್ವಿ ಅಂತ
ಬನ್ನಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾವು ಬಂದ್ಬಿಟ್ಟು ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಕ್ಸ್ಪೆಕ್ಟೆಡ್ ಇಟ್ಕೊಂಡು ಮೈಸೂರು ದಸರಾನ ನೋಡೋಕೆ ಹೋಗಿರೋದು. ಸೊ ಮೈಸೂರು ದಸರಾ ಅಂದ ತಕ್ಷಣ ದಸರಾ ಮುಗ್ದಾದ್ಮೇಲೆ ಹೋಗಿರೋದು, ದಸರಾಕ್ಕಿಂತ ಮುಂಚೆ ಅಂತೂ ಹೋಗಿದ್ದಿಲ್ಲ. ಸೊ ಮೈಸೂರಿಗೆ ಹೋದ್ವಿ, ಹೋದಾದ್ಮೇಲೆ ಅನ್ನಿಸ್ತು ಸೊ ಫ್ರೀ ಟೈಮ್ ಇತ್ತು, ಹಾಗಾಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಗೊತ್ತಾಗಿರಲಿಲ್ಲ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆ ಅಂತ ಅಂದ್ಬಿಟ್ಟು. ಹೋದಾದ್ಮೇಲೆ ಗೊತ್ತಾಯಿತು ಸ್ವಲ್ಪ ಫ್ರೀ ಇರ್ಬೋದೇನೋ ಅಂತ ಅಂದ್ಕೊಂಡು ನಾವು ಹೋಗಿದ್ದು ಮಧ್ಯಾಹ್ನ ಆಗೋಗಿತ್ತು. ಸೊ ಮಧ್ಯಾಹ್ನ ಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಅಲ್ಲಿ ಸ್ವಲ್ಪ ಪರವಾಗಿಲ್ಲ, ಅಂದರೆ ಅಷ್ಟೊಂದು ರಶ್ ಇರಲ್ಲ ಅಲ್ವಾ. ಸೊ ಹಾಗಾಗಿ ಮಧ್ಯಾಹ್ನ ಮೇಲೆ ಹೋದ್ವಿ. ಬಟ್ ಅಲ್ಲಿ ನೋಡಿದ್ರೆ ಗೊತ್ತಾಯಿತು ಎಷ್ಟೊಂದು ಜನ ಇದ್ದಾರೆ ಅಂತ. ನಾನು ಹಂಗೇನೆ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಬಸ್ ಬಸ್ಸೇ ಸಿಕ್ಕಾಪಟ್ಟೆ ರಶ್ ಇತ್ತು ಬಿಡಿ, ಸೀಟ್ ಸಿಕ್ಕಿದ್ದೇ ಅಪರೂಪ ಅಂತಲೇ ಹೇಳ್ಬೋದು. ಸೊ ಇಳಿದು ಇವಾಗ ದೇವಸ್ಥಾನದ ಹತ್ರಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹೋಗ್ಬೇಕಾದ್ರೇ ತೋರಿಸ್ತೀನಿ ನಾನು ನಿಮಗೆ ಎಷ್ಟೊಂದು ಜನ ಕ್ಯೂವಲ್ಲಿ ನಿಂತಿದ್ದಾರೆ ಅಂತ. ಅಂದರೆ ದೇವಸ್ಥಾನದಿಂದ ದೂರನೇ ಸಿಕ್ಕಾಪಟ್ಟೆ ಜನ ಕ್ಯೂವಲ್ಲಿ ನಿಂತಿದ್ರು. ನಾನು ತೋರಿಸ್ತಾ ಇರೋ ರೈಟ್ ಸೈಡಲ್ಲಿ ನೋಡ್ಬೋದು ನೀವು, ಅಲ್ಲಿವರೆಗೂ ಕೂಡ ಕ್ಯೂ ಇತ್ತು. ಹಾಗೆಯೇ ಹೋದ ತಕ್ಷಣ ಫಸ್ಟು ಸ್ಲಿಪ್ಪರ್ಸ್ ಎಲ್ಲ ಬಿಟ್ಟು ಅದಾದಮೇಲೆ ರಶ್ ಇರೋದ್ರಿಂದ ಒಳಗಡೆಗಂತೂ ಹೋಗೋದಕ್ಕೆ ಆಗಲ್ಲ ಅಂತ ಪಕ್ಕ ಫಿಕ್ಸ್ ಆಗಿದ್ದಾಗಿತ್ತು. ಸುಮ್ಮನೆ ಏನಕ್ಕೆ ಅಷ್ಟೊಂದು ರಶಲ್ಲಿ ನಾವು ನಿಂತ್ಕೊಂಡು ಟಯರ್ಡಾಗಿ ಹೋಗೋದ್ರ ಬದಲು ಇನ್ನೊಂದು ದಿನ ಬಂದು ಫ್ರೀಯಾಗಿ ನೋಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಹೊರ್ಗಡೆನೇ ಧೂಪ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ಊಟಕ್ಕೂ ಕೂಡ ಹೋದ್ವಿ. ಸೊ ಊಟಕ್ಕೆ ಹೋಗಿ ಒನ್ ಅವರ್ ವೇಟ್ ಮಾಡಿದ್ದೀವಿ ಅಂತಲೇ ಹೇಳ್ತೀನಿ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಇಲ್ಲಿ ದೇವಸ್ಥಾನದ ಹತ್ರನೇ ರಶ್ ಇದೆ ಅಂತಂದರೆ ಊಟದ ಹಾಲ್ ಹತ್ರನೂ ಸಿಕ್ಕಾಪಟ್ಟೆ ರಶ್ ಇತ್ತು. ಒನ್ ಅವರ್ ವೆಯ್ಟ್ ಮಾಡಿದ್ದೀವಿ ಊಟ ಮುಗಿಸ್ಕೊಂಡು ಹೊರ್ಗಡೆಗೆ ಬರೋದಕ್ಕೆ. ಸೊ ಆ ಟಯರ್ಡಲ್ಲಿ ಕಾದು ಹೋದ ತಕ್ಷಣ ಊಟ ಮಾಡೋದೇ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆಗೆ ಬಂದು ದೇವಸ್ಥಾನ ಇದೆಯಲ್ಲ, ಅದ್ರ ರೈಟ್ ಸೈಡೇ ಒಂದು ದೇವಸ್ಥಾನ ಇದೆ. ಸೊ ಮಹಾಬಲೇಶ್ವರ ಅಂತ ಅನ್ಕೊತೀನಿ, ಅದು ನೇಮ್ ಕರೆಕ್ಟಾಗಿ ನಂಗೆ ನೆನಪಾಗ್ತಾ ಇಲ್ಲ ಇವಾಗ. ಆ ದೇವಸ್ಥಾನ ನಾವು ನೋಡಿರಲಿಲ್ಲ, ಅಂದರೆ ರೈಟ್ ಸೈಡೇ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ಗೊತ್ತಿಲ್ಲದೆ ಇರೋರು ಹೋದರೆ ದಯವಿಟ್ಟು ಅಲ್ಲಿಗೆ ಒಂದ್ಸತಿ ಹೋಗಿ. ತುಂಬ ಒಂದು ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ಚಾಮುಂಡಿ ಬೆಟ್ಟದಕ್ಕೆ, ಅಂದರೆ ದೇವಸ್ಥಾನಕ್ಕೆ. ಸೊ ಹೋಗಿ ಒಂದ್ಸತಿ ವೆಯ್ಟ್ ಮಾಡಿ ಕೂತ್ಕೊಂಡು ಆರಾಮಾಗಿ ಬರ್ಬೋದು ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ದೇವಸ್ಥಾನ, ಅಷ್ಟೊಂದು ರಶ್ಶು ಕೂಡ ಇರಲ್ಲ. ಅದಾದಮೇಲೆ ಅದನ್ನು ಕೂಡ ನೋಡಿಕೊಂಡು ಶಾಪಿಂಗ್ ಸೆಂಟರ್, ಅದೇ ಹೆಣ್ಮಕ್ಳಿಗೆ ಇಷ್ಟವಾಗಿರೋ ಪ್ಲೇಸ್ ಇರುತ್ತೆ ನೋಡಿ, ಅಲ್ಲಿಗೆ ಒಂದು ರೌಂಡ್ ಹಾಕೊಂಡು ಬರೋದು ಅಷ್ಟೇ. ಏನೂ ತಗೊಂಡಿಲ್ಲ ಅಂತಂದರೂ ಕೂಡ ಅಲ್ಲಿಗೆ ಹೋಗಿ ಅಟ್ಲೀಸ್ಟ್ ನೋಡ್ಕೊಂಡಾದರೂ ವಾಪಸ್ ಬರಬೇಕು. ಇದೆಲ್ಲ ಹೆಣ್ಮಕ್ಳಿಗೂ ಕಾಮನ್ ಅಂತ ಅನ್ಕೊತೀನಿ. ಸೊ ನನಗೂ ಅಷ್ಟೇ, ನಾನು ಅಲ್ಲಿ ನೋಡಿದ್ದು ಒಂದೇ ಒಂದು ಪ್ರಾಡಕ್ಟ್ ಅಷ್ಟೇ ತೊಗೊಂಡು ಬಂದಿದ್ದು. ಅದೇನು ಅಂತ ಆದಷ್ಟು ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಆಯಿತಾ. ಅದಾದಮೇಲೆ ನಾವು ವಾಪಸ್ ಬಂದ್ವಿ, ಅಂದರೆ ಮೈಸೂರಿಗೆ ಬಂದ್ವಿ ಬೆಟ್ಟದಿಂದ. ಬಂದು ಇನ್ನೂ ಟೈಮ್ ಆಗಿರಲಿಲ್ಲ ಎಕ್ಸಿಬಿಷನ್ಗೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಹಾಗೆ ಅರಮನೆ ಹತ್ರ ಇವಾಗ ನೀವು ನೋಡ್ತಾ ಇರ್ಬೋದು, ಅರಮನೆ ಹತ್ರ ಒಬ್ಬರೂ ಇಲ್ಲ ಅಲ್ವಾ. ನಾನು ಅದಾದಮೇಲೆ ತೋರಿಸ್ತೀನಿ ಲೈಟಿಂಗ್ ಆನ್ ಮಾಡುವಾಗ ಎಷ್ಟೊಂದು ಕ್ರೌಡ್ ಇತ್ತು ಅಂತ ಅಂದ್ಬಿಟ್ಟು. ಹಂಗೆ ಅಲ್ಲೊಂದು ವೀಡಿಯೋನ ಮಾಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಅದಾದಮೇಲೆ ಇವಾಗ ಎಕ್ಸಿಬಿಷನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇವಾಗ ಒಂದು ಸ್ವಲ್ಪ ನೀವು ನೋಡ್ತಾ ಇರ್ಬೋದು, ಒಂದು ನಾಲ್ಕೂವರೆ ಆಗಿತ್ತು ಅಂತ ಅಂದ್ಕೊತೀನಿ. ನಾವು ಅಲ್ಲಿಗೆ ಹೋದಾಗ ಟಿಕೆಟ್ ಎಲ್ಲ ತೊಗೊತಾ ಇದ್ವಿ. ಅಷ್ಟೊಂದೇನು ಓಕೆ ಓಕೆ ಪರವಾಗಿಲ್ಲ ಅನ್ನೋ ಅಷ್ಟು ಅಷ್ಟು ಜನಗಳಿದ್ದರು ಅಷ್ಟೇ. ಬಟ್ ಆ ಟೈಮ್ ಆಯ್ತಾ ಆಯ್ತಾ ನಿಮಗೆ ಗೊತ್ತಿರುತ್ತೆ ಬಿಡಿ, ಅಂದರೆ ಹೋಗಿರೋರಿಗೆ, ಮೈಸೂರಲ್ಲಿ ಇರೋರಿಗೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿರೋರಿಗೆ ಯಾವ ಥರ ರಶ್ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ಒಳಗಡೆ ಟಿಕೆಟು ಕೂಡ ತೊಗೊಂಡ್ವಿ. ಲಾಸ್ಟ್ ಇಯರ್ಗಿಂತ ಈ ಇಯರ್ ಬಂದುಬಿಟ್ಟು ಅಮೌಂಟ್ ಸ್ವಲ್ಪ ಜಾಸ್ತಿ ಇತ್ತು, ಅಂದರೆ ಒಂದು ಟೆನ್ ರುಪೀಸ್ ಜಾಸ್ತಿ ಆಗಿರ್ಬೋದೇನೋ ಅನ್ಕೋತೀನಿ ಪರ್ ಪರ್ಸನ್ಗೆ. ಅದಾದಮೇಲೆ ಇವಾಗ ಒಳಗಡೆಗೆ ಎಂಟ್ರಿ ಕೊಟ್ಟಿದ್ದೀವಿ. ಈ ವರ್ಷ ತುಂಬಾ ಚೇಂಜಸ್ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ, ಯಾಕಂದರೆ ನಾವು ಲಾಸ್ಟ್ ಇಯರು ಕೂಡ ಹೋಗಿದ್ವಿ. ಇವಾಗ ನಾನು ನಿಮಗೆ ತೋರಿಸ್ತಿದ್ದೀನಲ್ಲ, ಇದು ಕಲ್ಲಲ್ಲಿ ಮಾಡಿರೋದು ಈ ಥರ. ಸೊ ಇದನ್ನು ಲಾಸ್ಟ್ ಇಯರ್ ಮಾಡಿರಲಿಲ್ಲ. ಹಾಗೆಯೇ ನಾನು ಸ್ಟಾರ್ಟಿಂಗ್ ಬಂದ ತಕ್ಷಣ ಅಲ್ಲಿ ವಾಟರ್ ಫಾಲ್ಸ್ ಏನಿತ್ತು ನೋಡಿ, ಅದು ಕೂಡ ಲಾಸ್ಟ್ ಇಯರ್ ಇರಲಿಲ್ಲ. ಈ ವರ್ಷ ಅದನ್ನೆಲ್ಲ ಆ್ಯಡ್ ಮಾಡಿರೋದು. ಕಳೆದ ವರ್ಷವೇ ಸ್ವಲ್ಪ ಬೇರೆ ಥರ ಇತ್ತು, ಒಂಥರ ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ತೀನಿ. ಬಟ್ ಈ ವರ್ಷವೂ ಕೂಡ ಅಷ್ಟೇ ತುಂಬಾ ಚೇಂಜಸ್ ಮಾಡಿದರು. ಲಾಸ್ಟ್ ಇಯರು ಮಳೆ ಬರ್ಬೇಕಾದ್ರೆ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಇಲ್ಲ ಅಂಗಡಿ ಒಳಗಡೆಗೆ ಹೋಗೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು. ಅಂದರೆ ಅಂಗಡಿ ಏನು ಇಟ್ಕೊಂಡಿದ್ದಾರೆ ನೋಡಿ, ಅವರೆಲ್ಲ ತಾರ್ಪಲ್ ಉಪಯೋಗಿಸಿ ಅಂಗಡಿ ಎಲ್ಲ ಹಾಕೊಂಡಿದ್ದಿದ್ದು. ಬಟ್ ಇವಾಗ ತುಂಬ ಚೆನ್ನಾಗಿ ಅವರೇನೆ ಪ್ಲ್ಯಾನ್ ಮಾಡಿ ಮಾಡಿದರು ಅಂತ ಅನ್ಕೊತೀನಿ. ಚೆನ್ನಾಗಿದೆ ಈ ಐಡಿಯಾ ಅಂತ ಅನ್ನಿಸ್ತು. ಹಂಗೇನೆ ಲಾಸ್ಟ್ ಇಯರ್ ಏನೇನು ಐಟಮ್ಸ್ ಇತ್ತು ನೋಡಿ, ಹೆಣ್ಮಕ್ಳಿಗೆ ಇಷ್ಟವಾಗಿರೋದು ಸೇಮ್ ಅಂತಲೇ ಅನ್ಕೊತೀನಿ. ಬಟ್ ಹೊರ್ಗಡೆ ತಗೊಳ್ಳೋದಕ್ಕಿಂತ ಅಲ್ಲಿ ಸ್ವಲ್ಪ ಅಮೌಂಟ್ ಜಾಸ್ತಿ ಇತ್ತು. ಹಾಗಾಗಿ ನಾನು ಏನು ಬೈ ಮಾಡೋದಕ್ಕೆ ಹೋಗೇ ಇಲ್ಲ, ಏನು ತಗೊಳ್ಳೋದಕ್ಕೂ ಬಿಟ್ಟಿಲ್ಲ ಬಿಡಿ ನಮ್ಮ ಮನೆಯವರಂತೂ. ಸೊ ಹಾಗಾಗಿ ಜಸ್ಟ್ ಹೋಗೋದು, ನೋಡೋದು, ವಾಪಸ್ ಬರೋದು ಅಷ್ಟೇ. ಅದಾದಮೇಲೆ ಈ ಫುಡ್ ಸೆಕ್ಷನಿಗೆ ಬಂದ್ರಂತೂ ನಾರ್ಮಲಾಗಿ ಗೊತ್ತಿರೋ ಅಂಥ ಫುಡ್ಡೇ ಇತ್ತು. ಇನ್ನು ಬೇರೆ ಫುಡ್ನ ಟೇಸ್ಟ್ ಮಾಡಬೇಕು ಅಂತಂದರೆ ಅವರಲ್ಲಿ ಮಾಡ್ತಿರೋದು ನೋಡಿದ್ರೆ ಒಂಥರ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಏನನ್ನು ಕೂಡ ನಾವು ತಗೊಂಡು ತಿಂದಿಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಕೆಲವೊಂದಿಷ್ಟು ಈ ಥರ ವಸ್ತುಗಳು ಇಟ್ಟಿರ್ತಾರಲ್ಲ, ಅದಂತೂ ಕಾನ್ಸೆಪ್ಟ್ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ.
ಶಕ್ತಿ ಯೋಜನೆದು ಕಾನ್ಸೆಪ್ಟು ಕೂಡ ತುಂಬ ಚೆನ್ನಾಗಿತ್ತು. ಅಂತಂದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ನು ಕೂಡ ಕೊಟ್ಟಿದ್ದರು. ಸ್ಟಾರ್ಟಿಂಗಿಂದ ನಮಗೆ ಸಾರಿಗೆ ವ್ಯವಸ್ಥೆ ಎಲ್ಲಿಂದ ಸ್ಟಾರ್ಟ್ ಆಯಿತು, ಹಾಗೆಯೇ ಫಸ್ಟ್ ಬಸ್ ಅಂತಂದರೆ ಯಾವ ಥರ ಇತ್ತು, ಸೊ ಅದನ್ನೆಲ್ಲನೂ ಕೂಡ ಮಾಡಲು ತುಂಬ ಚೆನ್ನಾಗಿಟ್ಟಿದ್ರು. ಅದನ್ನೆಲ್ಲ ನೋಡಿ ಒಂಥರ ಕೆಲವೊಂದಿಷ್ಟನ್ನ ನಾವು ನೋಡೇ ಇರಲ್ಲ ಅಲ್ವಾ, ಅದನ್ನು ನೋಡಿ ಅದ್ರ ಬಗ್ಗೆ ತಿಳ್ಕೊಂಡಂಗೂ ಕೂಡ ಅನ್ನಿಸ್ತು. ಅದಾದಮೇಲೆ ನಾವು ಫುಡ್ ಸೆಕ್ಷನ್ನಲ್ಲಂತೂ ಏನೂ ತಿಂದಿಲ್ಲ ಬಿಡಿ. ತಿನ್ನಬೇಕು ಅನ್ಸೋದು ಒಂದೇ ಒಂದು ಮಸಾಲೆ ಪುರಿ ಅಥವಾ ಪಾನಿಪುರಿ ಇಲ್ಲ ಗೋಬಿ ಅಷ್ಟೇ ಅಲ್ವಾ. ಸೊ ಅದರಲ್ಲೇ ಒಂದು ಕ್ವಿಕ್ಕಾಗಿ ಅಂತ ಅಂದರೆ ಒಂದು ಮಸಾಲೆ ಪುರಿನ ತೊಗೊಂಡು ತಿಂದ್ವಿ. ಬಟ್ ಹೊರಗಡೆ ಅದಕ್ಕೆ ರೇಟ್ ಬಂದುಬಿಟ್ಟು ತರ್ಟಿ ರುಪೀಸ್, ಇದು ಒಳಗಡೆ ಬಂದುಬಿಟ್ಟು ಐವತ್ತು ರೂಪಾಯಿ. ಸೊ ಎಷ್ಟು ಡಿಫ್ರೆನ್ಸ್ ಇದೆ ಅಂತಲೇ ನೀವೇ ಚೆಕ್ ಮಾಡ್ಬೋದು. ಬಟ್ it's okay, ಏನೂ ಮಾಡೋಕ್ಕಾಗಲ್ಲ, ಅದು ಒಂಥರ ಎಕ್ಸಿಬಿಷನ್ ಅಂದಮೇಲೆ ಎಕ್ಸಿಬಿಷನ್ನೇ ಅಲ್ವಾ. ಸೊ ಹಾಗಾಗಿ ಅದಾದಮೇಲೆ ಇವಾಗ
ಆಟ ಆಡೋ ಪ್ಲೇಸ್ ಅಂತಲೇ ಹೇಳ್ಬೋದು. ಪ್ಲೇಯಿಂಗ್ ಗ್ರೌಂಡಿಗೆ ಬಂದಿದ್ದೀವಿ. ಅಲ್ಲಿ ಆಡ್ತಾ ಇರೋರು ನೋಡಿದ್ರೆ ಒಂದು ಕ್ಷಣ ಮೈ ಜುಮ್ ಅನ್ನುತ್ತೆ, ಯಾಕಂದರೆ ಆ ಥರ ಕಿರ್ಚ್ತಾ ಇರ್ತಾರೆ ಅಲ್ಲಿ. ಯಪ್ಪ, ನೋಡೋದಕ್ಕಂತೂ ಸಿಕ್ಕಾಪಟ್ಟೆ ಭಯ ಆಗ್ತಿರುತ್ತೆ. ಅಲ್ಲಿ ಕೂತ್ಕೊಂಡು ಆಡೋರಂತೂ ಗ್ರೇಟ್ ಅಂತಲೇ ಹೇಳ್ಬೋದು. ಆ ಥರ ಇಷ್ಟಪಡೋರು ಇರ್ತಾರಾ ಅಂತ ಅನಿಸುತ್ತೆ ಒಂದೊಂದು ಸತಿಗೆ. ಲಾಸ್ಟ್ ಇಯರ್ ಒಬ್ಬರು ಅಲ್ಲಿ ಡೆತ್ ಆಗಿದ್ರು ಅಲ್ವಾ ಈ ಪ್ಲೇ ಗ್ರೌಂಡಲ್ಲಿ. ಸೊ ಅದನ್ನು ನೆನೆಸ್ಕೊಂಡ್ರಂತೂ ಇವಾಗಲೂ ಕೂಡ ಮೈ ಜುಮ್ ಅನ್ನುತ್ತೆ. ಅದಾದಮೇಲೆ ಇವಾಗ ಇದನ್ನೆಲ್ಲ ನೋಡಿಕೊಂಡು ಅಲ್ಲಿ ಒಬ್ಬರು ಪ್ಲೇ ಮಾಡ್ತಾ ಇದ್ರೆ, ಅಂದರೆ ಆಡ್ತಾ ಇರ್ಬೇಕಾದ್ರೆ ಮಮ್ಮಿ ಮಮ್ಮಿ ಅಂತೆಲ್ಲ ಕಿರ್ಚ್ಕೊತಾ ಇದ್ರು. ಸೊ ಅದೊಂಥರ ಕಾಮಿಡಿಯಾಗಿತ್ತು ಅಂತಂದ್ಬಿಟ್ಟು ಅದನ್ನು ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಬಟ್ ಅದನ್ನು ರ್ಯಾಂಡಮ್ ಆಗಿ ವಾಯ್ಸ್ ಕೊಡೋದಕ್ಕೆ ಆಗಲಿಲ್ಲ. ಫುಲ್ ಎಲ್ಲ ಹೆವಿ ಸೌಂಡ್ ಬರ್ತಿರೋದ್ರಿಂದ ಅದನ್ನು ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಓವರ್ ಆಲ್ ಇವಾಗ ನೀವು ನೋಡ್ತಾ ಇರ್ಬೋದು. ಸೊ ಪ್ಲೇ ಗ್ರೌಂಡ್ ಅಂತಲೇ ಸಪ್ರೇಟಾಗಿ ಮಾಡಿಸ್ ಮಾಡಿದ್ರು. ಫುಡ್ ಸೆಕ್ಷನ್ನೇ ಬೇರೆ ಇತ್ತು. ಹಾಗೆಯೇ ಇದು ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು ಅಥವಾ ಮನೆಗೆ ಪರ್ಚೇಸ್ ಮಾಡೋ ಥಿಂಗ್ಸ್ ಆಗಿರ್ಬೋದು, ಅದನ್ನು ಕೂಡ ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದರು. ಸಪ್ ಸಪ್ರೇಟಾಗಿತ್ತು, ಚೆನ್ನಾಗಿತ್ತು ಈ ಸತಿ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಮಲ್ಲಿಗೆ ಇಡ್ಲಿ ಅಂತಲೂ ಕೂಡ ಪ್ಲೇಟ್ ಸರ್ವ್ ಮಾಡ್ತಾಯಿದ್ರು. ಇಲ್ಲಂತೂ ಒಂದು ಟೂ ಹಂಡ್ರೆಡ್ ಅಷ್ಟು ಐಟಮ್ಸ್ನ ಸರ್ವ್ ಮಾಡ್ತಾಯಿದ್ರು ಅಂತಲೇ ಹೇಳ್ತೀನಿ. ಅಷ್ಟು ವೆರೈಟಿ ತಿಂಡಿಗಳೆಲ್ಲ ಇಟ್ಟಿದ್ರು. ಇಡ್ಲಿ ಅಂದರೆ ಸ್ವಲ್ಪ ನಂಗೆ ಇಷ್ಟ, ಹಾಗಾಗಿ ಮಲ್ಲಿಗೆ ಇಡ್ಲಿ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ತಗೊಂಡ್ವಾ. ಬಟ್ ಒಂದು ಇಡ್ಲಿ ತಿನ್ನೋ ಅಷ್ಟರಲ್ಲೇ ಹೆವಿ ಅಂತ ಅನ್ನಿಸ್ಬಿಡ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಇವಾಗ ಲಾಸ್ಟ್ ಫೈನಲ್ ಆಗಿ ನಾವು ಅರಮನೆ ಹತ್ರ ಬಂದಿದ್ದೀವಿ. ಅರಮನೆ ಹತ್ರ ನೀವು ನೋಡ್ತಾ ಇರ್ಬೋದು, ನಾನು ಲಾಸ್ಟಲ್ಲಿ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ, ಯಾರು ಕೂಡ ಕಾಣಿಸ್ತಾನೆ ಇರಲಿಲ್ಲ ಅಲ್ವಾ. ಇವಾಗ ನೋಡ್ತಾ ಇರ್ಬೋದು ಟೈಮ್ ಆಗ್ತಾ ಇದೆ, ಅಂದರೆ ಲೈಟಿಂಗ್ಸ್ ಆನ್ ಮಾಡೋ ಟೈಮ್ ಸೆವೆನ್ ಓ ಕ್ಲಾಕ್ಗೆ ಅಲ್ವಾ. ಸೊ ಆ ಟೈಮು ಆನ್ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಎಷ್ಟೊಂದು ಜನ ಫೋನ್ ಕ್ಯಾಮ್ರಾ ಹಿಡ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ನಾವು ಏನಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದೀವಿ ಆ ಲೈಟಿಂಗ್ಸ್ ನೋಡೋದಕ್ಕೆ ಅಂತ ಅಂದ್ಬಿಟ್ಟು. ಅದೊಂಥರ ಮೈ ಸಖತ್ತಾಗಿರುತ್ತೆ, ಮೈ ಜುಮ್ ಅನ್ನೋ ಥರನೇ ಫೀಲ್ ಆಗುತ್ತೆ. ನಾನು ಹಂಗೆ ಅದನ್ನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ರಾ ಕ್ಲಿಪ್ಪಿಂಗಲ್ಲಿ ಶೇರ್ ಮಾಡ್ಕೊತೀನಿ, ನೀವು ನೋಡಬಹುದು.
ಮೂವ್ ಮಾಡ್ರಿ ವೆಹಿಕಲ್ಸ್, ಯಾವುದೇ ಪಾರ್ಕಿಂಗ್ ಮಾಡಬಾರ್ದಲ್ಲಿ. ಟೂ ವೀಲರ್ಗಳು ಮೂವ್ ಮಾಡ್ರಿ. ಅದು ಜೀಪು, ಬೊಲೆರೋ ಜೀಪು ಮೂವ್ ಮಾಡಿ, ಅದು ಬೊಲೆರೋ ಜೀಪು ಮೂವ್ ಮಾಡ್ರಿ, ಅದು ಜೀಪು ಮೂವ್ ಮಾಡಿ, ಮೂವ್ ಮಾಡ್ಬೇಕು ಟೂ ವೀಲರ್ಸ್.
ಇವಾಗ ನೀವು ನೋಡ್ಬೋದು ಏಳು ಗಂಟೆಗೆ ಲೈಟಿಂಗ್ಸ್ ಎಲ್ಲ ಆನ್ ಆಗಿದ್ದಿದ್ದು.
ಸೊ ಅರಮನೆಗೆ ಒಂಥರ ಬಂಗಾರನೇ ತಗೊಬಂದು ಸುರಿದು ಆನ್ ಮಾಡ್ದಂಗಿತ್ತು ಅಂತಾನೆ ಹೇಳ್ಬಹುದು. ಒಂಥರ ಸಖತ್ತಾಗಿತ್ತು ಅಂತಲೇ ಹೇಳ್ತಾ ಇರ್ಬೋದು. ಅಷ್ಟೋ ತನಕ ವೆಯ್ಟ್ ಮಾಡಿ ಜಸ್ಟ್ ಅದೊಂದು ಲೈಟಿಂಗ್ಸ್ ಆನ್ ಮಾಡಿ ಬರೋ ಒಂದು ನಿಮಿಷ ಇದ್ವಿ ಅಂತ ಅನ್ಕೊಂತೀನಿ ಅಷ್ಟೇನೆ ಅಲ್ಲಿ. ಅಂದರೆ ವೀಡಿಯೋಗೋಸ್ಕರ ಒಂದು ಟೂ ಮಿನಿಟ್ಸ್ ಇರ್ಬೋದು ಬಿಡಿ, ಅಂತಂದರೆ ಹೇಳಿದ್ದು ಒಂದು ನಿಮಿಷ ಇರ್ತೀವಿ ಅಷ್ಟೇನೆ. ಲೈಟಿಂಗ್ಸ್ ಆನ್ ಆನ್ ಆದ ತಕ್ಷಣ ನೋಡ್ಕೊಂಡು ವಾಪಸ್ ಹೊರಟೋಗೋದು ಅಷ್ಟೇ. ಬಟ್ ಅದು ಒಂದೇ ಒಂದು ನಿಮಿಷಕ್ಕೋಸ್ಕರ ನಾವು ಒಂದು ಅರ್ಧ ಮುಕ್ಕಾಲು ಅವರ್ ಎಲ್ಲ ನಿಂತ್ಕೊಂಡಿರ್ತೀವಿ. ಒಂಥರ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಎಷ್ಟೊಂದು ಜನ ವೆಯ್ಟ್ ಮಾಡ್ತಿದ್ರು ಗೊತ್ತಾ ಅದನ್ನ ನೋಡೋದಕ್ಕೆ ಅಂತ ಅಂದ್ಬಿಟ್ಟು. ಅದನ್ನೆಲ್ಲ ಹಂಗೆ ನೋಡಿಕೊಂಡು ಇವಾಗ ಕೆಲವೊಂದಿಷ್ಟು ಕಡೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಅಲ್ಲೆಲ್ಲ ಹೋಗೋದಕ್ಕೆ ಆಗಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಮತ್ತು ವಾಪಸ್ ನಾವು ಮನೆಗೂ ಕೂಡ ಬರಬೇಕಾಗಿತ್ತಲ್ವ. ಸೊ ಹಾಗಾಗಿ ಜಸ್ಟ್ ಆರ್ ಗೇಟ್ ಹತ್ರನೇ ಕೆಲವೊಂದಿಷ್ಟು ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಹಾಗೆ ಅಲ್ಲೂ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡು ಜಸ್ಟ್ ವಾಪಸ್ ಮನೆಗೆ ಹೊರಟಿದ್ದೀವಿ. ಅಂದರೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಮತ್ತೆ ವಾಪಸ್ ನಮ್ಮ ಊರಿಗೆ ಬರೋ ಅಷ್ಟರಲ್ಲಿ ಏನಿಲ್ಲ ಅಂದರೂ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗೋಗ್ಬಿಡುತ್ತೆ. ಅಂದರೆ ಅಲ್ಲಿ ಬಿಟ್ಟು ಜರ್ನಿ ಮಾಡಿ ಬರೋ ಅಷ್ಟೇ one and one and half hour ಆಗಬಹುದು. ಸೊ ಹಾಗೆ ಜಸ್ಟ್ ಅಲ್ಲಷ್ಟೇ ನೋಡಿಕೊಂಡು ವಾಪಸ್ ರಿಟರ್ನ್ ಆದ್ವಿ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಹಾಗೆಯೇ ನಿಮಗೆ ಈ ಕ್ಲಿಪ್ಪಿಂಗ್ಸ್ ಎಲ್ಲ ಏನು ಅನ್ನಿಸ್ತು, ಹೇಗೆ ಅನ್ನಿಸ್ತು, ಚೆನ್ನಾಗಿತ್ತಾ, ಸೊ ಯಾವ ಥರ ನಿಮಗೂ ಕೂಡ ನಾನು ಮೈಸೂರು ಲೈಟಿಂಗ್ಸ್ ಆನ್ ಮಾಡೋ ಕ್ಲಿಪ್ಪಿಂಗ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಹಾಗೆಯೇ ದಯವಿಟ್ಟು ನನ್ನ ವೀಡಿಯೋನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye, thanks for watching my video.